ಭವಿಷ್ಯ. ಅದರಲ್ಲೂ ಈ ಕೋಡಿ ಶ್ರೀಯವರ ಭವಿಷ್ಯ ನುಡಿತಾರೆ ಅಂದರೆ ಸಾಕು, ಎಲ್ಲರೂ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದರೆ ಇವರು ಹೇಳಿರುವಂತಹ ಭಯಂಕರ ಭವಿಷ್ಯಗಳು ಸುಳ್ಳಾಗಿದ್ದೇ ಇಲ್ಲ. ಇದೀಗ ಮತ್ತೊಂದು ರಣಭಯಂಕರ ಭವಿಷ್ಯವನ್ನ ಶ್ರೀಗಳು ನುಡಿದಿದ್ದಾರೆ. ರಾಜಕೀಯ ನಾಯಕರ ಸಾವಿನಿಂದ ಹಿಡಿದು ದೇಶ ವಿದೇಶಗಳವರೆಗೂ ಕೋಡಿ ಶ್ರೀಗಳ ಭವಿಷ್ಯ ನಿಜವಾಗಿದೆ. ಇಂತಹ ಮಹಾಕಾಲ ಜ್ಞಾನಿ ಕೋಡಿ ಶ್ರೀಗಳು ಮತ್ತೊಮ್ಮೆ ಒಳಿತು ಕೆಡುಕಿನ ಭವಿಷ್ಯವನ್ನ ಸ್ಫೋಟಿಸಿದ್ದಾರೆ. ಶ್ರೀಗಳ ಕಾಲಜ್ಞಾನ ಹೊರಬೀಳ್ತಾ ಇದ್ದಂತೆ ಎಲ್ಲವೂ ನಿಜವಾಗ್ತಾ ಇದೆ. ರಾಜಕೀಯ ತಿರುವು, ಭೂಕಂಪದ ಸುಳಿವು, ಮಾರಕ ರೋಗಗಳ ಎಚ್ಚರಿಕೆ, ದೇಶ ವಿದೇಶಗಳಲ್ಲಾಗುವ ಒಳಿತು ಕೆಡುಕುಗಳ ಪ್ರಳಯಾಂತಕ ಭವಿಷ್ಯ ನುಡಿಯುವ ಕೋಡಿ ಶ್ರೀಗಳ ಭವಿಷ್ಯ ಬಹುತೇಕ ನಿಜವಾಗಿದೆ. ಇದೀಗ ಇಬ್ಬರು ಪ್ರಧಾನಿಗಳ ಸಾವಿನ ಭವಿಷ್ಯವನ್ನು ನುಡಿದಿದ್ದಾರೆ. ಅಷ್ಟೇ ಅಲ್ಲದೆ ದೇಶದ ಪ್ರಸಿದ್ಧ ಸಂತರ ಕೊಲೆಯ ಭವಿಷ್ಯವನ್ನು ಕೂಡ ನುಡಿದಿದ್ದಾರೆ. ಹಾಗಾದ್ರೆ ಆ ಇಬ್ಬರು ಪ್ರಧಾನಿಗಳು ಯಾರು, ಆ ಸಂತ ಯಾರು, ಕೋಡಿ ಶ್ರೀಗಳ ಮಾತಿನ ರಹಸ್ಯ ಏನು ಅನ್ನೋದರ ಇಂಚಿಂಚು ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲೇ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಜೊತೆಗೆ ಈ ಭವಿಷ್ಯದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಕೋಡಿಮಠದ ಶಿವಾನಂದ ಶಿವಯೋಗಿ ಸ್ವಾಮೀಜಿಯವರು ಮಾಧ್ಯಮಗಳ ಮುಂದೆ ಬಂದು ಭವಿಷ್ಯವನ್ನು ನುಡಿಯೋದನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ನಡೆಸ್ಕೊಂಡು ಬಂದಿದ್ದಾರೆ. ಹಿಂದಿನ ದಿನಗಳಲ್ಲಿ ಅಪರೂಪಕ್ಕೆ ಒಂದೆರಡು ಬಾರಿ ಭವಿಷ್ಯವನ್ನು ನುಡಿತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚಾಗಿದೆ. ಕಳೆದ 3-4 ದಿನಗಳ ಹಿಂದೆ ಭವಿಷ್ಯವನ್ನು ನುಡಿದಿರುವ ಸ್ವಾಮೀಜಿಗಳು ಮತ್ತೊಂದು ಸ್ಫೋಟಕ ಭವಿಷ್ಯವನ್ನು ಹೇಳಿದ್ದಾರೆ. ಸಾಮಾನ್ಯವಾಗಿ ಪ್ರಕೃತಿ ವಿಕೋಪ, ದೇಶಕ್ಕೆ ಎದುರಾಗುವ ಕಂಟಕ, ದೇಶ ವಿದೇಶಗಳ ವಿದ್ಯಮಾನಗಳ ಬಗ್ಗೆ ಭವಿಷ್ಯವನ್ನು ನುಡಿತಾ ಇರ್ತಾರೆ. ಅವರು ರಾಜಕೀಯದ ಬಗ್ಗೆ ಏನಾದರೂ ಹೇಳ್ತಾರೆ ಅಂದರೆ ಅದು ಕುತೂಹಲಕಾರಿಯಾಗಿರುತ್ತೆ. ಸದ್ಯ 2024ರ ಭವಿಷ್ಯವನ್ನು ನುಡಿದಿರುವ ಶ್ರೀಗಳು ರಾಜ್ಯದಲ್ಲಿ ಒಂದು ದೊಡ್ಡ ಗಂಡಾಂತರ ಉಂಟಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ. ಲೋಕಸಭೆಯ ಬಗ್ಗೆಯೂ ಅಚ್ಚರಿಯ ಮಾಹಿತಿಯೊಂದನ್ನು ಹೊರಹಾಕಿದ್ದಾರೆ. 2023ರ ಭೀಕರ ಬರಗಾಲ, ಪ್ರವಾಹ ಎರಡನ್ನೂ ಕಂಡಿರುವ ಭಾರತ 2024ರಲ್ಲಾದರೂ ಪ್ರಕೃತಿ ವಿಕೋಪ ಬಾರದಂತೆ ಇರಲಿ ಅಂತ ಹೇಳುವಾಗಲೇ ಕೋಡಿಮಠದ ಶ್ರೀಗಳು 2024ರಲ್ಲೂ ದಿನಗಳು ಒಳ್ಳೆಯದಾಗಿರುವುದಿಲ್ಲ ಅಂತ ಹೇಳಿದ್ದಾರೆ. 2024ರಲ್ಲಿ ಅಕಾಲಿಕ ಮಳೆ, ಬಾಂಬ್ ಸ್ಫೋಟಗೊಳ್ಳುವ ಸಾಧ್ಯತೆ ಇದ್ದು ಯುದ್ಧ ಭೀತಿ ಇರಲಿದೆ ಅಂದಿದ್ದಾರೆ. ಭೂಕಂಪ ಮತ್ತು ಜಲಕಂಟಕ ಕೂಡ ಎದುರಾಗುತ್ತದೆ ಅಂತ ಹೇಳಿದ್ದಾರೆ. 2024ರಲ್ಲಿ ಜಗತ್ತಿನಾದ್ಯಂತ ಒಂದಿಬ್ಬರು ಪ್ರಧಾನಿಗಳು ಸಾವಿಗೀಡಾಗ್ತಾರೆ ಎಂದು ಶ್ರೀಗಳು ಹೇಳಿದ್ದು ಇದೇ ಸುದ್ದಿ ಎಲ್ಲರಲ್ಲೂ ಆತಂಕವನ್ನ ಸೃಷ್ಟಿಸಿದೆ. ಇನ್ನು ಕಳೆದ ಬಾರಿ ಹೇಳಿದಂತಹ ಭವಿಷ್ಯಗಳು ನಿಜವಾಗಿದೆ. ಅದರಂತೆ ಈ ವರ್ಷದ ಇಬ್ಬರು ಪ್ರಧಾನಿಗಳ ಸಾವಾಗುತ್ತೆ ಎಂದು ಭವಿಷ್ಯ ನುಡಿದಿದ್ದಾರೆ. ಅಷ್ಟೇ ಅಲ್ಲದೆ ಈ ವರ್ಷ ದೊಡ್ಡ ದೊಡ್ಡ ಅವಘಡಗಳು ನಡೆಯಲಿದೆ, ಅಕಾಲಿಕ ಮಳೆಯಿಂದಾಗಿ ಭಾರೀ ಸಮಸ್ಯೆ ಉಂಟಾಗಲಿದ್ದು ಲಕ್ಷಾಂತರ ಜನರಿಗೆ ತೊಂದರೆ ಆಗಲಿದೆ ಅಂತ ಹೇಳ್ತಾರೆ.
ಬಾಂಬ್ ಸ್ಫೋಟದಲ್ಲಿ ನೂರಾರು ಜನ ಸಾವನ್ನಪ್ಪುವ ಸಾಧ್ಯತೆ ಇದೆ. 2024ರಲ್ಲಿ ಮತೀಯ ಸಮಸ್ಯೆಗಳಿಂದ ಜನರು ದುಃಖವನ್ನು ಅನುಭವಿಸಬೇಕಾಗುತ್ತೆ. ಜಗತ್ತಿನ ದೊಡ್ಡ ಸಂತರ ಕೊಲೆಯಾಗುತ್ತೆ ಅಂತ ಈ ಭಯಾನಕ ಭವಿಷ್ಯವನ್ನ ಕೇಳಿ ಎಲ್ಲರೂ ಆತಂಕಕ್ಕೆ ಒಳಗಾಗಿದ್ದಾರೆ. ಇದರೊಂದಿಗೆ ಜಗತ್ತಿನ ಮತ್ತೊಂದು ಭವಿಷ್ಯವನ್ನ ಕೇಳಿ ಎಲ್ಲರೂ ಕೂಡ ತುಂಬಾನೇ ಆತಂಕ ಪಟ್ಟಿದ್ದಾರೆ. ಅದೇನೆಂದ್ರೆ ರೋಗ ಹರಡುವ ಸಾಧ್ಯತೆ ಇದೆಯಂತೆ. ದೊಡ್ಡ ಸುನಾಮಿಯೊಂದು ಎದ್ದು ಜಗತ್ತಿಗೆ ಅಪಾಯವನ್ನ ಉಂಟು ಮಾಡಲಿದೆಯಂತೆ. ಇದೆಲ್ಲದಕ್ಕೂ ದೈವವನ್ನ ನಂಬೋದೇ ಪರಿಹಾರ, ದೈವದ ಮೊರೆ ಹೋಗಬೇಕು ಎಂದು ಶ್ರೀಗಳು ಸಲಹೆಯನ್ನು ನೀಡಿದ್ದಾರೆ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಉದ್ಘಾಟನೆಯಾದ ರಾಮನ ದೇವಸ್ಥಾನದ ಬಗ್ಗೆ ಮಾತನಾಡಿರುವ ಶ್ರೀಗಳು, ಭಾರತೀಯರಲ್ಲಿ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗ್ತಾ ಇರೋದು ಉತ್ತಮ ಬೆಳವಣಿಗೆಯಾಗಿದೆ. ರಾಮಜನ್ಮಭೂಮಿಯಲ್ಲಿ ದೇವಸ್ಥಾನ ನಿರ್ಮಾಣವಾಗಿರೋದು ಒಳ್ಳೆಯ ಸೂಚನೆ ಎಂದಿದ್ದಾರೆ. ರಾಜಕೀಯದಲ್ಲಿ ಧರ್ಮವನ್ನು ಬೆರೆಸೋದು ಉಚಿತವಲ್ಲ ಅಂತ ಹೇಳಿದ್ದಾರೆ. ದೇಶ ಮತ್ತು ರಾಜ್ಯದ ರಾಜಕಾರಣದ ಬಗ್ಗೆ ಯುಗಾದಿಯ ಬಳಿಕ ಭವಿಷ್ಯವನ್ನು ನುಡಿಯಲಾಗುತ್ತೆ. ಅದಕ್ಕೂ ಮುನ್ನ ಭವಿಷ್ಯ ಹೇಳೋದು ಸರಿಯಲ್ಲ ಅಂದಿದ್ದಾರೆ. ಈ ಎಲ್ಲದಕ್ಕಿಂತ ಹೆಚ್ಚು ಸದ್ದು ಮಾಡ್ತಾ ಇರೋದು ಜಗತ್ತಿನ ಅತಿ ದೊಡ್ಡ ಸಂತರೊಬ್ಬರು ಕೊಲೆಗೀಡಾಗ್ತಾರೆ ಅಂತ ಹೇಳಿರೋದು ಹಾಗೂ ಒಂದೆರಡು ಪ್ರಧಾನಿಗಳ ಸಾವಾಗಲಿದೆ ಎಂಬ ಆಘಾತಕಾರಿ ಭವಿಷ್ಯಗಳು. ಅವರು ಯಾರು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಅಲ್ಲದೆ ಇದೇ ವರ್ಷ ಅಣುಬಾಂಬ್ ಸ್ಫೋಟವಾಗಲಿದ್ದು ಇದರಿಂದ ಜಗತ್ತಿಗೆ ತುಂಬಾನೇ ಹಾನಿಯಾಗುವಂತಹ ಸಾಧ್ಯತೆ ಇದೆಯಂತೆ. ಒಟ್ಟಿನಲ್ಲಿ 2024ರಲ್ಲಿ ಜಗತ್ತಿಗೆ ಅಪಾಯವಿದೆ, ಜಗತ್ತಿನಲ್ಲಿ ಭಾರತವೂ ಸೇರಿಕೊಳ್ಳಲಿದೆ ಅಂತ ಹೇಳಿದ್ದಾರೆ. ಇನ್ನು ದೇಶ ಹಾಗೂ ರಾಜ್ಯದ ರಾಜಕಾರಣದ ಕುರಿತು ಮಾತನಾಡಿದ ಶ್ರೀಗಳು, ಸಾಮಾನ್ಯವಾಗಿ ಸಂಕ್ರಾಂತಿ ನಂತರ ಹಾಗೂ ಯುಗಾದಿ ನಂತರ ಭವಿಷ್ಯವನ್ನು ಹೇಳಲಾಗುತ್ತೆ. ಸಂಕ್ರಾಂತಿ ನಂತರ ವ್ಯಾಪಾರ ವಾಣಿಜ್ಯ, ಯುಗಾದಿಯ ನಂತರ ದೇಶದ ಸಮಗ್ರ ಮಳೆ ಬೆಳೆ, ಜನರು ರಾಜರು ಏನಾಗುತ್ತಾರೆ ಎಂಬುದನ್ನು ಹೇಳಲಾಗುತ್ತೆ. ಈಗ ರಾಜಕೀಯದ ಕುರಿತು ಹೇಳೋದು ಸೂಕ್ತವಲ್ಲ ಅಂದಿದ್ದಾರೆ. ಯುಗಾದಿ ನಂತರ ರಾಜಕೀಯದಲ್ಲಾಗುವ ಬದಲಾವಣೆಗಳ ಬಗ್ಗೆ ಹೇಳ್ತೀನಿ ಅಂದಿದ್ದಾರೆ. ಜಾಗತಿಕ ಪ್ರದೇಶ ಮಟ್ಟದಲ್ಲಿ ಪ್ರಕೃತಿಯ ಕಂಟಕಗಳ ಜೊತೆಗೆ ಜನರು ಜನರ ಮೇಲೆ ನಿಯಂತ್ರಣ ಕಳ್ಕೊಳ್ತಾರೆ. ನಿಯಂತ್ರಣ ಕಳೆದುಕೊಂಡ ಜನ ಹುಚ್ಚರಂತೆ ಆಗ್ತಾರೆ. ದೇಹದ ಮೇಲಿನ ನಿಯಂತ್ರಣ ಕಳೆದುಕೊಂಡು ದೇಹದ ಅಶಕ್ತಿಯಿಂದಾಗಿ ದಾರಿಯಲ್ಲಿ ಕುಸಿದು ಬಿದ್ದು ಸಾಯಬಹುದು. ಅಂಗಾಂಗಗಳ ಮೇಲೆ ಹಿಡಿತ ಕಳೆದುಕೊಳ್ಳಲಿದ್ದಾರೆ ಅಂತ ಕಳೆದ ಬಾರಿ ಭವಿಷ್ಯವನ್ನ ಹೇಳಿದ್ರು. ಇದೀಗಾಗಲೇ ಕರೋನಾದಂತಹ ಮಹಾಮಾರಿಗೆ ಸಿಲುಕಿ ಅದೆಷ್ಟೋ ಜನ ಬೀದಿ ಬೀದಿಯಲ್ಲಿ ನರಳಾಡಿ ಸಾವನ್ನಪ್ಪಿದ್ದಾರೆ. ಆದರೆ ಕಳೆದ ವರ್ಷ ಕೋಡಿ ಶ್ರೀಗಳು ದಾರಿಯಲ್ಲಿ ನಡೆದುಕೊಂಡು ಹೋಗ್ತಿದ್ದವರು ಕುಸಿದು ಬಿದ್ದು ಸಾಯ್ತಾರೆ ಅಂದಿದ್ರು. ಅದರಂತೆ ಅವರು ಭವಿಷ್ಯ ನುಡಿದಂತಹ ಒಂದೇ ವಾರದೊಳಗೆ ಆ ಭವಿಷ್ಯ ನಿಜವಾಗಿತ್ತು. ದಕ್ಷಿಣ ಕೊರಿಯಾದಲ್ಲಿ ನೋಡುತ್ತಲೇ ಬೀದಿನಲ್ಲಿ ಹ್ಯಾಲೋಬಿನ್ ಅನ್ನುವಂಥ ಒಂದು ಹಬ್ಬದ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ 151ಕ್ಕೂ ಹೆಚ್ಚು ಜನ ರಸ್ತೆಯಲ್ಲಿ ಮೃತಪಟ್ಟಿದ್ರು. ಗಾಯಗೊಂಡ ಹಲವರಿಗೆ ಹೃದಯಾಘಾತವಾಗಿತ್ತು. ನೂರಾರು ಮಂದಿ ಏಕಾಏಕಿ ಉಸಿರಾಟದ ಸಮಸ್ಯೆಯಿಂದ ಕುಸಿದು ಬಿದ್ದಿದ್ರು. ಇಲ್ಲಿ ಗಮನಿಸಬೇಕಾದ್ದು ಏನಂದ್ರೆ, ಕೋಡಿ ಶ್ರೀಗಳು ಭವಿಷ್ಯ ನುಡಿದಂತೆ ಕಾಕತಾಳೀಯವೆಂಬಂತೆ ದಕ್ಷಿಣ ಕೊರಿಯಾದಲ್ಲಿ ಭವಿಷ್ಯ ನುಡಿದ ಒಂದೇ ವಾರದಲ್ಲಿ ರಸ್ತೆಯಲ್ಲಿ ಕುಸಿದು ಬಿದ್ದು 151ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು.
ಇನ್ನು ರಾಜಕೀಯದ ಬಗ್ಗೆ ಕಳೆದ ವರ್ಷ ಭವಿಷ್ಯವನ್ನು ನುಡಿದಿದ್ರು. ಒಂದೇ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಎಂದಿದ್ರು. ಅದರಂತೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಿದ್ದು, ಇದೀಗ ಲೋಕಸಭೆಯ ಎಲೆಕ್ಷನ್ ಕಾವು ಜೋರಾಗಿದ್ದು, ಕೋಡಿ ಶ್ರೀಗಳ ಭವಿಷ್ಯದ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಇನ್ನು ದೇಶ ಹಾಗೂ ರಾಜ್ಯದ ರಾಜಕಾರಣದ ಕುರಿತು ಮಾತನಾಡಿದ ಶ್ರೀಗಳು, ಸಾಮಾನ್ಯವಾಗಿ ಸಂಕ್ರಾಂತಿ ನಂತರ, ಯುಗಾದಿಯ ನಂತರ ಭವಿಷ್ಯವನ್ನ ಹೇಳಲಾಗುತ್ತೆ ಎಂದಿದ್ದಾರೆ.